ಮಾಡಿದ್ರು ತಬಲಾ ಭಾಷೆ ಹಿಂಗಂತ ಅವ್ರು ನೋಡ್ಬೇಕು. ಅವ್ರು ನೋಡಿ ಇಲ್ಲಿ ಬಂದು ಒಂದು ಹಾಡು ಹೇಳಕ್ಕೆ ಅವ್ರಿಗೆ ಅವಕಾಶ ಕೊಟ್ವಿ. ಅವ್ರು ನೋಡ್ಬೇಕು ಆ ಸಾಲ ಕೊಡ್ತಿದ್ರು ಬೆಳಗ್ಗೆ ಬೆಳಗ್ಗೆ ನೀವು ಯಾವ್ದೇ ರೂಪಾಯಿ ಕೊಡ್ತಾರೆ ನಾವು ಬೆಳಗ್ಗೆ ಅಪ್ಪ ಅವ್ರ ಸಂಗೀತ ಬಾರಿಸ್ತಾರೆ. ಹಂಗಾಗಿ ಏನ್ ಮಾಡ್ಬಿಟ್ಟ, ಸಾಲ ಕೊಡ್ತಾರೆ ಒಪ್ಪಿಗೆ ನೋಡಿ ಅವರು ನಾನು ಹೋಗ್ತೀನಿ ನೋಡೋದು ಹೋಗ್ಬೇಕು. ಸಂಗೀತ ಗೋಷ್ಠಿ ನಡೀತಿದೆ ನಡೀತಿದೆ ಅಂತ ಹೇಳಿ ಪಾಪ ಕೊಡ್ತಾರೆ, ಸಾಲ ಕೊಟ್ಟಾಗ ಇವನು ಮೈಲಿಲ್ಲ ಬೆಳಗ್ಗೆ ಬಂದ್ರ ಬಿಡು ಅಂತ ಹೇಳಿ ಅರ್ಧ ದಾರಿಗೆ ಹೋದ. ಅರ್ಧ ದಾರಿ ಬೆಳಗ್ಗೆ ಹೋದ್ರೆ ಸಿಗ್ತಾರಲ್ಲ ಅಂತ ಹೇಳಿ ಆ ನಾವು ಮುಗಿದ ಕಡೆ ಬಂದ ಸಂಗೀತ ಗೋಷ್ಠಿ ಮುಗಿದು ಇವರೆಲ್ಲ ಕುಂತ್ಕೊಳ್ಳೋದು ನೋಡಕ್ಕೆ ಕೆಲಸಿದ್ರಲ್ಲ. ಯಪ್ಪ ಏನಪ್ಪ ಯಾರು ಭಾಳ ಚೆನ್ನಾಗತ್ತೆ ಚೆನ್ನಾಗ ಚೆನ್ನಾಗತ್ತೆ ಅಂದ್ರೆ ನಾನು ಕೊಟ್ಟಿದ್ದೆ. ಏನ್ ಕೊಡೋದು? ನಾನು ಸಾಲ ಯಾವ ಸಾಲಪ್ಪ ಅಲ್ಲಪ್ಪ, ನಾನು ಸಾವುಕಾರ ಬಂದಾಗ ಆ ಸಾಲ ಸೇರಕ್ ಬಂದಾಗ ಸಾಲ ಕೊಡ್ತೀನಿ ಹ್ಞೂ ಅಂತಂದ್ರೆ ಹಿಂಗೆ ಅಂದ್ರೆ ಈಗ ಸಾಲ ಇಲ್ಲ ಅಂದ್ರೆ ಹೆಂಗ? ಹಂಗಲ್ಲಪ್ಪ ನನ್ನದು ನನಗೆ ಇವರು ಕೂಲಿ ಹಾಕೋದು ಲಾಕ ಕರ್ಕೊಂಡ್ ಬರ್ತಾರ, ಹಂಗ ನೀನು ಅಲ್ಲೇ ಹೋಗ್ತಾ ಇದ್ದೀನಿ, ನಾನೇ ನಿನ್ಗೆ ಕೊಡ್ಲಿಕ್ಕೆ ಸಂಬಂಧ ಇಲ್ಲ ಅಂತ ಅಂತ ಹೇಳಿದ್ರು. ಇಲ್ಲ ನೀನ್ ಹೆಂಗ್ ಹ್ಞೂ ಅಂದ್ಯ? ಹಿಂಗಾಗಿ ಏನಾಗತ್ತಂದ್ರೆ ಆ ಸಾಲ ಕೊಡೋನು, ಆ ಸಾಲ ತಗೊಂಡವನು ಹೋಗ್ಬಿಟ್ಟ, ಸಾಲಗಾರ ಕೆಟ್ಟೋಗ್ಬಿಟ್ಟ. ಈ ರೀತಿ ಸಂಗೀತ ಅಂತಕ್ಕಂಥದ್ದು ಸಾಲಗಾರನ ಕೂಡ ಮೋಡ್ ಮಾಡ್ತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದೀರಿ. ಜೊತೆಗೆ ಈ ಒಂದು ನನ್ನ ಹುಟ್ಟುಹಬ್ಬವನ್ನ ನೀವೆಲ್ಲರೂ ವಿಶ್ ಮಾಡಿದ್ರಿ. ನನಗೆ ಸಾಮಾನ್ಯ ನಮ್ಮ ಮಕ್ಕಳು ಇಂಜಿನಿಯರ್ ಅದಾರ, ಬೇರೆ ಬೇರೆ ಇನ್ನೊಂದು ಅದಾರ. ಆ ಕೂಡ ಎಂದು ಕೂಡ ನನ್ನ ಈ ರೀತಿಯಾಗಿ ಹುಟ್ಟುಹಬ್ಬ ಅಂತ ಆಚರಣೆ ಮಾಡಿ ವಿಶ್ ಮಾಡಿಲ್ಲ, ಏನ್ ಮಾಡಿಲ್ಲ. ಅವ್ರ ಹೇಳ್ತಾರೆ, ಅಪ್ಪಾಜಿ ನಿಂದು ಬರ್ತಡೇ ಐತೆ, ಯಾವ ಫೋಟೋ ಕೊಡೋಣ ಬೆಂಗಳೂರಿಗೆ ಒಂದ್ಸರಿ ಯಾವ ಇಂಜಿನಿಯರ್ ನನಗೆ ಫೋಟೋಗಳು ಗೊತ್ತಿಲ್ಲ. ಸರಿ, ಮತ್ತೆ ಯಾರೋ ಒಂದು ದೊಡ್ಡ ಹೋಗಿ ಹೋಗಿದ್ರು. ಮುಂದೆ ರೀತಿ ಇದೇ ರೀತಿ ಸಹಕಾರ ಕೊಡ್ತೀರ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಸಂತೋಷದಿಂದ ಇದ್ದಾರೆ ನಂದಿ ಬಸವರಾಜ್ ಅವರು. ಬರ್ತ್ಡೇ ಆಚರಿಸಿ ಮಾಡಿದ್ದಾರೆ, ಎಲ್ಲರೂ ವಿಶ್ ಮಾಡಿದ್ದೀರಿ. ಇನ್ನೂ 100 ಕಾಲ ಇದೇ ತರ ಸಂತೋಷವಾಗಿ.
ನಿವೃತ್ತ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಮಿತಿ ತಿಂಗಳ ಕಾರ್ಯಕ್ರಮದ ಗೀತ ಗಾಯನ ಗೋಷ್ಠಿ, ಈ ತಿಂಗಳ ಈ ಗೀತ ಗಾಯನ ಗೋಷ್ಠಿ ಈ ಒಂದು ವೇದಿಕೆಯ ಈ ಒಂದು ನಿವೃತ್ತ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಬಾಗೂರು ಶಿವರಾಜ್ ಅವರೇ ಹಾಗೂ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ತಕ್ಕಂಥ ನಮ್ಮ ನಂದಿ ಬಸವರಾಜ್ ಸರ್ ಅವರೇ, ಕರ್ನಾಟಕ ಜಾನಪದ ಪರಿಷತ್ ಅಧ್ಯಕ್ಷರಾದಂತಹ ಕೆ ಎಂ ವೀರೇಶ್ ಅವರೇ, ರಾಜಯೋಗಿನಿ ಚಂದ್ರಕಲಾ ಅಕ್ಕನವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ಚೇತನಗಳೇ ಹಾಗೂ ಸಂಗೀತ ಕಲಾವಿದರುಗಳೇ, ಈ ತಿಂಗಳ ಕಾರ್ಯಕ್ರಮ ಈ ಇಂದಿನ ದಿನಾಂಕದಲ್ಲಿ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಬೇಕಿತ್ತು. ಕಾರಣಾಂತರಗಳಿಂದ ನಾನು ಬರ್ಲಿಕ್ಕೆ ಆಗಲಿಲ್ಲ. ಎಲ್ಲರಲ್ಲೂ ಕ್ಷಮೆ ಯಾಚಿಸ್ತಾ, ಅದಕ್ಕೋಸ್ಕರ ಬಹಳ ಪ್ರೀತಿಯಿಂದ ನಮ್ಮ ನಂದಿಭದ್ರ ಸರ್, ಶಿವರಾಜ್ ಸರ್ ಅವರು ಆತ್ಮೀಯವಾಗಿ ನನ್ನ ಆಹ್ವಾನ ಮಾಡಿದ್ರು. ಆ ನಿಟ್ಟಿನಲ್ಲಿ ನಾನು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದೆ. ಈ ಒಂದು ಏನು ಈ ತಿಂಗಳ ಕಾರ್ಯಕ್ರಮ ಈ ನಿವೃತ್ತ ನೌಕರರಿಗೆ ಬಹಳ ಅತ್ಯವಶ್ಯ ನನ್ನ ಒಂದು ಒಪಿನಿಯನ್ ಪ್ರಕಾರ. ಯಾಕಂದ್ರೆ ಈಗ ಈ ನಿವೃತ್ತಿ ಜೀವನವನ್ನ ಅವರು ಕಳೆಯೋದೇ ಒಂದು ದುಸ್ಸಾಹಸ ಅಂತ ನಾನು ಅನ್ಕೊಂಡಿದ್ದೀನಿ. ಅಂತಹ ಒಂದು ಈ ನಿವೃತ್ತಿ ಜೀವನದ ನಡುವೆ ಇಂತಹ ಅತ್ಯಮೂಲ್ಯ ಇನ್ನು ವಿನೂತನವಾಗಿ, ಅಚ್ಚುಕಟ್ಟಾಗಿ, ವೈಭವೀಕರಣವಾಗಿ ಈ ಒಂದು ಕಾರ್ಯಕ್ರಮ ನಡೆಯಲಿ. ಅದಕ್ಕೆ ನಾವೆಲ್ಲರೂ ಒತ್ತಾಸೆಯಾಗಿದ್ದೇವೆ. ಹೀಗೆ ಈ ಸಂಘ, ಈ ಕಾರ್ಯಕ್ರಮ, ಈ ನಿವೃತ್ತ ನೌಕರರ ಒಂದು ಆರೋಗ್ಯ, ಆಯುಸ್ಸು ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಲಿ. ಅವರೆಲ್ಲರೂ ಆ ಭಗವಂತನ ಕೃಪೆಯಿಂದ ಸುಖ, ಶಾಂತಿ, ಸಮೃದ್ಧಿ ಅವರ ಮನೆಯಲ್ಲಿ ನೆಲೆಸಲಿ. ಅವರಿಗೂ ಆ ಮಾತೆ ಭುವನೇಶ್ವರಿ ಹಾಗೂ ಈ ಎಲ್ಲ ಸದ್ವಯ ಏನು ದೇವರುಗಳ ಒಂದು ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿ ಒಂದೆರಡು ಹಿತನುಡಿಗಳನ್ನು ಹೇಳಲಿಕ್ಕೆ ಅನುವು ಮಾಡಿಕೊಟ್ಟ ಈ ವೇದಿಕೆಗೆ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ವಂದನೆಗಳನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಭುವನೇಶ್ವರಿ, ಜೈ ಕರ್ನಾಟಕ.
ಧನ್ಯವಾದಗಳು ಅಂಗಡಿ ವೀರೇಶ್ ಅವರಿಗೆ. ಈಗ ನಮ್ಮ ನಿವೃತ್ತ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಮಿತಿಯಿಂದ ಅವರಿಗೆ ಸನ್ಮಾನ ಮಾಡಬೇಕು ಅಂತೇಳಿ ಪದಾಧಿಕಾರಿಗಳಾಗಿರ್ತಕ್ಕಂಥ ಉಮಾ ಮಹೇಶ್ವರವರನ್ನ ಹಾಗೂ ನಾಗರಾಜ್ ಅವರನ್ನ ನಾನು ವೇದಿಕೆ ಮೇಲೆ ಕರೀತಾ ಇದ್ದೇನೆ. ಖಜಾಂಚಿಗಳು ಬಂದು ಅವರಿಗೆ ಸನ್ಮಾನವನ್ನು ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ನಮ್ಮ ಕರೆಗೆ ಹೋಗೊಟ್ಟು ವೇದಿಕೆಯಲ್ಲಿ ಉಪಸ್ಥಿತರಿದ್ದು ನಮ್ಮೆಲ್ಲರಿಗೂ ನಾಲ್ಕು ಮಾತುಗಳನ್ನು ಆಡಿದ ಅಂಗಡಿ ವೀರೇಶ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿಯವರೆಗೂ ಕೂಡ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈಗಾಗಲೇ ಸತತವಾಗಿ 3 ತಿಂಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಸಮಯವನ್ನು ನೀಡ್ತಾ ಎಲ್ಲರನ್ನ ಒಗ್ಗೂಡಿಸಿ ಕಾರ್ಯಕ್ರಮದತ್ತ ಸಂತೋಷದತ್ತ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ನಮ್ಮೆಲ್ಲರ ಸಾರಥಿಯಾಗಿರ್ತಕ್ಕಂಥ ಪಿ ಶಿವರಾಜ್ ಪಾತೂರ್ ಅವರು ಅಧ್ಯಕ್ಷೀಯ ಭಾಷಣವನ್ನು ಮಾಡಬೇಕು ಅಂತ ಕೇಳ್ಕೊಳ್ತೇನೆ.
ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಕನ್ನಡದ ಹಬ್ಬದ ಈ ಒಂದು ತಿಂಗಳು ನವೆಂಬರ್ ತಿಂಗಳ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಈ ತಿಂಗಳ ಕಾರ್ಯಕ್ರಮ ಮೂರನೆಯ ದಿನದ ಈ ಮೂರನೆಯ ಈ ಒಂದು ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನನ್ನ ಸ್ನೇಹಿತರು ಮತ್ತು ಆತ್ಮೀಯರಾಗಿರ್ತಕ್ಕಂಥ ಜಾನಪದ ಪರಿಷತ್ನ ಅಧ್ಯಕ್ಷರಾದ ವೀರೇಶ್ ಅವರೇ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಅಂಗಡಿ ವೀರೇಶ್ ಅವರೇ, ಇವತ್ತಿನ ಹುಟ್ಟುಹಬ್ಬ ಆಚರಣೆ ಮಾಡ್ತಕ್ಕಂಥ ನಂದಿ ಬಸವರಾಜ್ ಮತ್ತು ಗಂಗಾಧರಪ್ಪ ಅವರೇ, ಎಲ್ಲ ನನ್ನ ಈ ಒಂದು ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಮಿತಿಯ ಸದಸ್ಯರುಗಳೇ, ಪದಾಧಿಕಾರಿಗಳೇ, ವಿಶೇಷವಾಗಿ ನಮ್ಮ ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥ ಎಲ್ಲ ಸಂಗೀತ ಪ್ರಿಯರೇ ಮತ್ತು ಸಂಗೀತವನ್ನ ಪ್ರಸ್ತುತಪಡಿಸಿ ಬಂದಿರತಕ್ಕಂಥ ಎಲ್ಲ ಸಂಗೀತಗಾರರೇ, ಹಾಡುಗಾರರೇ, ನಾನು ಒಂದು ನೆನಪು ಮಾಡಬೇಕಾಗಿತ್ತು. ಮತ್ತೆ ಮಾನ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ವೀರೇಶ್ವರರು ಭಾಷಣ ಮಾಡಿದರು. ಕೊನೆಗೆ ಒಂದು ಹಾಡನ್ನು ಹಾಡಿ ಅಂತ ಹೇಳ್ಬೇಕಾಗಿತ್ತವಾಗ ನಾನು ಮರ್ತುಬಿಟ್ಟೆ. ಯಾವುದಾದ್ರು ಒಂದು ಸಂದರ್ಭದಲ್ಲಿ ನೆಕ್ಸ್ಟ್ ಪ್ರಸ್ತುತ ಪಡಿಸ್ತಾರೆ. ಅವರು ಕೂಡ ಉತ್ತಮ ಗಾಯಕರು. ಸೊ ಈ ನಿಟ್ಟಿನಲ್ಲಿ ನಮ್ಮ ನಿವೃತ್ತರ ಈ ಒಂದು ಕಾರ್ಯವನ್ನ ನಾನು ಗ್ರಹಿಸಿದಾಗ ಕೂಡ್ಲಿಗಿಯ ಪಟ್ಟಣದಾದ್ಯಂತ ಒಂದು ಉತ್ತಮವಾಗಿರ್ತಕ್ಕಂಥ ಮಾತುಗಳು ಕೇಳಿಬರ್ತಾ ಇದೆ. ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಿ, ಒಳ್ಳೆಯ ರೀತಿಯಾದ ಒಂದು ಕೆಲಸಗಳನ್ನ ನಿಮ್ಮಿಂದ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ನಾವು ಕೇಳಿದ್ದೇವೆ. ಸೊ ಇದಕ್ಕೆ ನಮ್ಮ ಎಲ್ಲ ಪದಾಧಿಕಾರಿಗಳ ಒಂದು ಸಹೃದಯ ಪ್ರೀತಿಯೇ ಕಾರಣ. ಇಲ್ಲಿ ಒಂದು ಕೈಯಿಂದ ಯಾವುದು ಆಗೋದಿಲ್ಲ, ಎಲ್ಲರೂ ಕೂಡ ಕೈ ಜೋಡಿಸಿದಾಗ ಈ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗ್ತದೆ. ಹೀಗೆ ಪ್ರತಿ ಹಂತದಲ್ಲಿ ದಿನನಿತ್ಯ ಪ್ರತಿ ತಿಂಗಳು ನಾವು ಹೊಸ ಹೊಸ ವಿನೂತನ ಕಾರ್ಯಕ್ರಮಗಳನ್ನ, ವಿನೂತನ ಅತಿಥಿಗಳನ್ನ ಕರೆಸುವ ಮುಖಾಂತರ ನಮ್ಮ ಒಂದು ತಿಂಗಳ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಇದು ಮುನ್ನುಡಿಯಾಗಿದೆ ಈ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಮಿತಿ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಿ. ನಮ್ಮೆಲ್ಲರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಒಳ್ಳೆಯ ಖುಷಿಯನ್ನ ನೀಡುವ ಕೆಲಸಗಳು ನಮ್ಮ ಸಮಿತಿಯಿಂದ ಆಗಲಿ ಅಂತ ಹಾರೈಸ್ತಾ, ಸೊ ಈ ಅವಧಿಯಲ್ಲಿ ಏನು ಹುಟ್ಟುಹಬ್ಬವನ್ನು ಆಚರಣೆ ಮಾಡತಕ್ಕಂಥ ನಮ್ಮ ನಂದಿ ಬಸವರಾಜ್ ಅವರು ಎಲ್ಲರೂ ಕೂಡ ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತಾವೆಲ್ಲರೂ ಹಾಗೆ ಹೋಗಬೇಡಿ, ದಯಮಾಡಿ ಎಲ್ಲರೂ ಉಪಹಾರವನ್ನು ಸ್ವೀಕರಿಸಿ ನಮ್ಮಿಂದ ನಮಗೆ ಒಂದು ಮನಸ್ಸಂತೋಷ ಪಡಿಸಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ, ಸಮಯ ಆಗಿದೆ, ಹೆಚ್ಚಿಗೆ ಮಾತಾಡೋದಕ್ಕೆ ನನಗೂ ಕೂಡ ಇಷ್ಟ ಇಲ್ಲ. ಮುಂದಿನ ಅವಧಿಗಳಲ್ಲಿ ಇದೇ ರೀತಿಯಾದ ಪ್ರೋತ್ಸಾಹ, ಸಹಕಾರ, ಪ್ರೀತಿ, ವಿಶ್ವಾಸವನ್ನು ನಾನು ನಿಮ್ಮಿಂದ ಬಯಸ್ತೇನೆ. ಈ ಅಂತಹ ಮನಸ್ಸು ನಿಮಗೆ ಕೊಡಲಿ ಅಂತ ನಮ್ಮ ಪಟ್ಟಣದ ಆರಾಧ್ಯ ದೈವವಾಗಿರ್ತಕ್ಕಂಥ ಬದಲು ಆಂಜನೇಯನಲ್ಲಿ ಬೇಡ್ತಾ, ಊರಮ್ಮ ದೇವಿಯಲ್ಲಿ ಬೇಡ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ನಮಸ್ಕಾರಗಳು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ನಿವೃತ್ತಿ ಹಿರಿಯ ನಾಗರಿಕರ ಸೇವಾ ಸಮಿತಿಯ ಅಧ್ಯಕ್ಷರಾಗಿದ್ದುಕೊಂಡು ನಮ್ಮೆಲ್ಲರಿಗೂ ಕೂಡ ಅಧ್ಯಕ್ಷೀಯ ಭಾಷಣವನ್ನು ಮಾಡಿರ್ತಕ್ಕಂಥ ಶಿವರಾಜ್ರವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಕ್ಷಮೆ ಇರಲಿ, ಗಾಯಕರನ್ನು ಕರೆಸಿ ಬಹಳ ಲೇಟ್ ಮಾಡಿದ್ವಿ ಅನ್ನಿಸ್ತದೆ. ಬಹುಶಃ ಇನ್ನು 1-1.5 ತಾಸುಗಳ ಕಾಲ ಸುಶ್ರಾವ್ಯವಾಗಿ ಆಡುವ ಸುಮಧುರ ಕಂಠಗಳಿಂದ ನಮ್ಮೆಲ್ಲರ ಮನಸ್ಸನ್ನು ತಣಿಸ್ತಾ ಇರ್ತಕ್ಕಂಥ ಎಲ್ಲ ಗಾಯಕರಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಬಯಸ್ತಾ ಗಾಯನದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ನಮ್ಮ ನಿವೃತ್ತ ಶಿರಸ್ತೇದಾರವರಿಗೆ ನಾನು ಮೈಕನ್ನು ಕೊಡ್ತಾ ಇದ್ದೇನೆ. ಅವರು ಒಬ್ಬೊಬ್ಬರೇ ಗಾಯಕರನ್ನು ಕರೆದು ಇಲ್ಲಿ ವೇದಿಕೆ ಮೇಲೆ ಗಾಯನವನ್ನು ಮಾಡಿಸಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಈಗ ಮೂರನೇ ತಿಂಗಳ ಈ ಗೀತ ಗಾಯನ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತೇವೆ. ಮೊದಲನೇದಾಗಿ ಕೆ ಚನ್ನನಗೌಡ. ಕೆ ಚನ್ನನಗೌಡ. ಮುಂದಿನ ಗಾಯಕರು ಅಶ್ವಿನಿ ಕುಮಾರ್.
ಸರ್ ನಮಸ್ತೆ. ಹ್ಞೂ ಸರ್.
ಕೆ ಚನ್ನನಗೌಡ.
ಎಲ್ಲರಿಗೂ ನಮಸ್ಕಾರ. ಸುಮಾರು 50 ವರ್ಷಗಳ ಹಿಂದೆ ನಾನು ಆಡಿದ ನಾಟಕ ರತ್ನ ಮಾಂಗಲ್ಯ. ಇದೇ ಊರಿನ ಸಂಗೀತ ಹಾರ್ಮೋನಿಯಂ ಮಾಸ್ತರಾಗಿರ್ತಕ್ಕಂಥ ನೀಲಕಂಠಾಚಾರಿ ಗವಯಿಗಳು ಈ ನಾಟಕವನ್ನು ಆಡಿಸುತ್ತಾರೆ. ಅದರಲ್ಲಿ ಅಣ್ಣ ತಮ್ಮಂದಿರನ್ನು ಬೇರೆ ಮಾಡ್ತಕ್ಕಂಥ ಅವರ ಹೆಂಡಂದಿರು ಯಾವ ರೀತಿ ಕುಹಕ ಬುದ್ಧಿ ಇದೆ ಅಂತಕ್ಕಂಥದ್ದು ಈ ಒಂದು ಪದದ ಭಾವ.